Welcome back to SHRI IN KANNADA YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪ ಅಂತ ಹೇಳಿದರೆ, ನಾನು ಉಡುಪಿ ರೂಟಾಗಿ ಕಡ್ತಲಕ್ಕೆ ಬರುವಾಗ ಅಲ್ಲಿ ಒಂದು ಮೂರು ಮಂದಿಯನ್ನು ನೋಡಿದೆ. ಅವರ ವಿಶೇಷ ಏನಪ್ಪ ಅಂತ ಹೇಳಿದರೆ, ಅವರು ಬರುವ ದಾರಿಯಲ್ಲಿ ಏನೆಲ್ಲ ಬಳ್ಳಿ ಎಲ್ಲ ಸಿಗ್ತದೆ ಅಂದರೆ ಒಳ್ಳೆ ಬಳ್ಳಿಯನ್ನೆಲ್ಲ ಉಪಯೋಗಿಸಿಕೊಂಡು ಅದರಿಂದ ಮನೆ ಕೆಲಸಕ್ಕೆ ಬೇಕಾಗುವಂತಹ, ತೋಟದ ಕೆಲಸಕ್ಕೆಲ್ಲ ಬೇಕಾಗುವಂತಹ ಬಟ್ಟಿಯನ್ನು ಅಲ್ಲೇ ಸ್ಥಳದಲ್ಲೇ ತಯಾರಿಸಿ ಬೇಕಾದ ಅಂಗಡಿಗೆ ಅಥವಾ ಮನೆಗೆ ಬೇಕಾದರೆ ಮನೆಗೆ ತಂದು ಕೊಡ್ತಾರೆ. ಅವರನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡಿದೆ. ಅವರ ಲೋಕಲ್ ಲ್ಯಾಂಗ್ವೇಜ್ ತುಳು ಆಗಿರೋದ್ರಿಂದ ಅವರ ಬಳಿ ತುಳಲ್ಲೇ ಮಾತಾಡಿದೆ. ಅವರು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು, ಮತ್ತು ಅವರನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಮತ್ತು ಅವರು ಏನೇನೆಲ್ಲ ಮಾಡ್ತಾರೆ ಬಗ್ಗೆ ಅವರ ಬಳಿ ತಿಳ್ಕೊಳ್ಳೋಣ ಬನ್ನಿ ಗೈಸ್. ನೋಡಿ ಇಲ್ಲಿ ಚೆನ್ನಿ ಬಿಟ್ಟು ಕಡ್ತಲ್ಲ.
ಒಂದೇ ಹೆಚ್ಚು ದೂರ 2 ಕಿಲೋಮೀಟರ್.
ಅಂದು ಮುಲ್ಪ.
ನೆಕ್ಸ್ಟ್ ಅಂಚು ಕೊಂಡ ದತ್ತ ಸೈಡ್ ಕೊಂಡ ಎಲ್ಲ.
ಇರ್ನ ಪುದರ್? ಇರ್ನ ಪುದರ್?
ಎಂಗಲ ಪುದರ್ ಐತೆ ಉಂಡತ್ತಿ ಪೂರ. ಶೇಖರ, ಶಂಕರಿ, ಭಾಸ್ಕರಿ ಮುಜ್ಜನ.
ಮೂರು ಜನ ಮಿಗೆ ಬಲೆ.
ಒಂದಿತ್ತ ಸೀಸನ್ ಬೇಲೆ ಮಲ್ಪನ.
ಈ ಸೀಸನ್ ಮಾತ್ರನೇ.
ಬೇರೆ ಇತ್ತರ ಬೇರೆ ಒಬ್ಬ ಸೀಸನ್.
ಆಯ್ತಾ ಮರಿಯಲ್ಲತ್ತೆ.
ಉಣಸಾಂಡೆ. ಇಲ್ಲ ಹೋದ ಕಂಟೆ ಕಟ್ಟಾಂಡಿ.
ಕಂಡೆ ಬರ್ನ ಉಣಸ್ ಅಂತ ಇದ್ದ.
ಇಲ್ಲ ಬೋದಿ.
ನಡುಟ್ ಬಡವಣ್ಣ ಬಚ್ಚಿರ.
ಎನರ್ಜಿ ಡ್ರಿಂಕ್.
ಎಂಕ್ಲೆ ಅಭ್ಯಾಸ ಆಗ್ತದೆ. ಒಂದು ಎಂಕುಲು ದುಂಬು ಇಲ್ಲಗೆ ತೋದು ಅಂತ. ಇಲ್ಲಾಗ ತುಂಬ ಹೋದು, ಇಲ್ಲಾಡಬೋದು ಒಂಚೂರು ಕುಲ್ಲದು ಉಣಾಸ ಮಾತ ಮಾಡ್ತಾ ಅನಗ ಒಂದು ಬೇಲೆ ಅನಗ ಏಳು ಎರಡು ಮಾಟ ಮುಟ್ಟ ಮೂಲೆ ಒಂದು ಮಾತ್ರ ರಗಲಿದ್ದಿತ್ತು.
ಪಟಕ.
ಪಟಕ.
ಮೂರು ಕಮ್ಮಿ ಅಂಡ ರಪ್ಪ ಬತ್ತವಳಿ.
ಸ್ಟ್ರೈಟ್.
ದೊಡ್ಡ ಬರುತ್ತೆ ಅವರು. ಹಾ, ಅವೇ.
ಅಡ್ಡೆ ಬೋರು ಸೀದಾ ಬರೋಡ ಬ್ಯಾಂಕ್ ಹೋಗು. ಬರೋಡ ಬ್ಯಾಂಕ್, ಬರೋಡ ಬ್ಯಾಂಕ್ ಉಂಟು. ದೊಡ್ಡ ಅಂಗಡಿ ಮೂಲ.
ನಿಗುಲ್ ಎಂಚ ಒಂದು ಬಟ್ಟಿ ಪಂಡ ಆರ್ಡರ್ ಇನಿ ಇಂಚ ಕೊರಿಯಡ?
ಅಂಕುಲು ಇಂಚ ಕೊರ್ಪ. ಬಣ್ಣಲ ಕೊರ್ಪ, ಇಂಚಲ ಕೊರ್ಪ.
ಒಂದು ಅಂಗಡಿ ಗಂಡ ನೇರ್ದು ಚೂರು ಎಲ್ಲಿ ಬರ್ಬೋದು, ಎಲ್ಲಿ ಸೈಜ್ ಎಲ್ಲಿ ಸೈಜ್ ಬಂದ ಅಂಗಡಿಗೆ ಆಗ್ಲೇ ಎತ್ಕೊಂಡ ಗೆತ್ತಂಡ ಕೊಂಡು ಗೆತ್ತಂಡ ಇರುತ್ತೆ. ಅಗ್ಲಿಕ್ಕೆ ಇರುಂದರೆ ಕೊಡ್ತೀನಿ ಪನಗ ಅಂಗ್ಲು ಕೊಂಡ ಬೊಚ್ಚು ಬಂದಿದೆ. ಅಂಗಡಿಗೆ ಬಂಡ ರೇಟ್ ಚೂರು ಜಾಸ್ತಿ, 25 ಆಪುಂಡು. ಮುರಾಣಿ ಎರಡು ಬಟ್ಟಿ ಮತ್ತೆ ಕೊಡ್ತಾ 250 ರೂಪಾಯಿ ಎರಡು ಬಟ್ಟಿ ಮಲ್ಲ.
ಮಲ್ಲ.
ಲೋಡ್.
ನಿಗುಲು ಉನ್ನತ್ತ ಬಿಜಕ್ರದೆಲ್ಲ ಮಲ್ಪ.
ಬಿಜಕ್ರೆ ಬೊಕ್ಕ ಕುರ್ಕಿಲ್ ಬರ್ಪುಂಡು.
ಬಿಜಕ್ರೆ, ಕುರ್ಕಿಲ್.
ಮಲ್ಪ.
ಮಲ್ಲ.
ಬೊಕ್ಕ ಕೋರಿ ಮುಚ್ಚುವಾಡ್ನ, ಬೊಕ್ಕ ದೆಂಗಿ ಬತ್ತನ ಗೂರಿ.
ಬೋರಿ.
ಬೊಕ್ಕ ಮೀನ್ ಬತ್ತನ ಮಕ್ಕೇರಿ. ಅವು ಎಂಕ್ಲಿಗೆ ಗಾಲ ಗಾಲ ಮಾಡ್ರ ಪೋಪುನ ಗೊತ್ತದೆ.
ಸೂಪರ್.
ಐಕ್ ನಾವು ಕಿನ್ನೇರೆ ಎಲ್ಲಿ ಆಗ್ತದೆ ಸೊ ತೋಡ್ಡು ಎಟ್ಟಿ ಲಿಪ್ಪು.
ಗೊತ್ತಾನ.
ಎಟ್ಟಿ ಬರ್ತಾರೆ ಮಕ್ಕೇರಿ ಬೋಡು.
ಹಾ ಹಾ
ಮಕ್ಕೇರಿ ಎಟ್ಟಿ ಬರ್ತದೆ. ಬೊಕ್ಕ ಮೀನು ಸಿಕ್ಕಂದ ಅಕ್ಕಿ ಪಾಡ್ರ ಹಾಕೊಂಡು.
ಹಾ ಹಾ
ಅಂಚ ಬೊಕ್ಕ ಒಂದು ನುಪ್ಪು ಕಾಪಿನ ತಟ್ಟಿಸಿ ಅವು ಮಲ್ಪ. ಬೊಕ್ಕ ಕುರಮ್ ಇತ್ತೆ ಮತ್ತೆ ಕುರಮ್ ಕಮ್ಮಿ ಆಗ್ತದೆ. ದುಮ್ಮು ನಟ್ಟಿಗೆ ನಟ್ಟಾಗ ಪೊಂಜೆ ಖಾಲಿ ಕುರಮ್. ಪೋಯಿ ವರ್ಷ ಐನ್ ಕುರಮ್ ಅಂತ ಕೊರತೆ ಮುನ್ನೆಲ ಪಡುಗೋಡು ಅಂಗಡಿ.
ಇತ್ತೆಲ್ಲ ಇದು ಮಲ್ಪೆರು.
ಮಲ್ಪ ಮಲ್ಪೆ.
ಅದೇ.
ಆ ಮುನ್ಯಾಲ ಅಂಗಡಿ ಗೂರಿ ಪೂರ ಬಟ್ಟಿ ಪೂರ ನಿಗ್ಲನೆ.
ಎಂಕಲ ಕೆಲವು ಎಂಕಲ್ನ ಎಂಕಲ್ನ ಇರೋದು ಪೂರ ಮಿಕ್ಕಿವೆಲ್ಲ ಯಾಕೋ ಅವೇ ಮಲ್ಪುಂಡು.
ಅಂದ.
ಸೀಸನ್ ಟೈಮ್ ಬುಡ್ದು.
ಸೀಸನ್ ಟೈಮ್ ಬಿಡು ಅದು ಅರೆಗಲ್ಲು ಮತ್ತೆ ಒಂದು ಮತ್ತೆ ಕಮ್ಮಿ ಐತೆ.
ಅದಾಗ ಅದಾಗ ದಾದ.
ಅದಗ ಬೇಲೆ ತಿನ್ನ ಬೇರೆ ಪಕ್ಕ ಎಂಕಲ್ನ ಕೋಲದ ಬೇಲೆ ಪುಣತಿ.
ಹಾ ಹಾ.
ಕೋಲ ಐಕೋದ.
ತಾನೆ ಮುಗಿಂಡೆ.
ಇಂತಾನೆ ಓ ಬೇಲೆಗಳು ಹೋಪ, ತೋಟದ ಬೇಲೆ ಹೋಪ. ಅಲ್ಲಿ ಕೋಡೆ ಇಂಕಲ ಎಂಕಲ ತೋಟದ ಬೇಲೆ ಇತ್ತಾನೆ. ಕೋಡಲ್ ಬರಲ್ಲ 2 ದಿನ ಅವ ಮಲ್ತು ಬಿಂಡ.
ಪಂಡ ನಿಗುಲೊಂದು ಬೂರು ಇತ್ತೆ ಎಂಚ?
ಏನೇ?
ಬೂರು. ಬಟ್ಟಿ ಮುಡಿಯವರ ಬೂರು ಪಂಡ ಎಂಚ ಕೊನಪ್ಪ ಇತ್ತೆ ನಿಗುಲು ಮೂಲೆ?
ಎಂಕಲ್ ಮುಲ್ಪನಿ ದೆಪ್ಪುನು.
ಮುಲ್ಪ.
ನೆಟ್ಟೆ ಈ ವಾಟರ್. ಈ ವಾಟರ್ ದೆಪ್ಪುನು ಇಡಿಗೆ ಬತ್ತಪ್ಪು ಮಲ್ಪು.
ಅಂಚ ಬಸ್ ಸ್ಟ್ಯಾಂಡ್ ಇರ್ತದೆ ಬರ್ಸ ಬರ್ನಾಗ ಬಸ್ ಸ್ಟ್ಯಾಂಡ್.
ಆಯ್ತು, ಮೂಜಿ ಬಗೆತ ಬೂರುಂಡು. ಕೆಲವರು ಒಂದೇ ಬೂರು ಪಾಡ ಪಾಡ್ರ ಪನ್ಪೇರು. ಇದು ಮಿಕ್ಸ್ ಬೂರು ಮಿಕ್ಸ್ ಬೂರು.
ಒಂದು ಬೂರು.
ಒಂದು ಮಾದಿರಿ ಬೂರು ಪನ್ಪೇರು.
ಬೇತೆ ಹೋಯ್ತು.
ಬೇತೆ ಒಂಜಿ ಪಾಂಡಿಲ್ ಬೂರು ಪನ್ಪೇರು. ಬೊಕ್ಕೊಂಜಿ ಕರುಬೂರು ಕರುಬೂರು ಪಾಂಡಿಲ್ ಬೂರು ಗಟ್ಟಿ ಒಂದಲ ಗಟ್ಟಿಯೇ ಪನ್ನಾಗ ಪೊರ್ಲು ಗೊಂದು ಪೊರ್ಲು ಸುಮಾರು ಜನಕ್ಕೆ.
ಬಾಳಿಕೆ ಜಾಸ್ತಿ ಬರ್ತದೆ.
ಬಾಲಿಕೆಲ್ಲ ಜಾಸ್ತಿ. ಒಂದು ಜಾಗ್ರತೆ ಇರ್ದಿ ಆಯ್ತಾ ಇತ್ತೆ ಇರು ನಮ್ಮ ಇಲ್ಲಿ ಗೊಬ್ಬರ ತುಂಬಿ ಅಂತಂಡ ಪುಡ ದೆಕ್ಕರ ಬಲ್ಲಿ ಗೊಬ್ಬರ ತುಂಬಿನ ಪುಡ ಇಂಬ ದೆಕ್ಕರ ಬಲ್ಲಿ ಅಂಚೆನೆ ಅಟ್ಟೋ ಮಾಡ್ತೀವಿ. ಬಾಳಿಕೆ ಜಾಸ್ತಿ. ಬೊಕ್ಕ ಗೋರಿ ಇಲ್ಲ ಅಂಚೆ ಗೋರಿ ಇತ್ತೆ ನಿಕಲ ಈರಾಡ ಆರಾಡ ಗೋರಿ ಮನ್ಪೆ. ಗೋರಿ ಕೊಂಡಂಡ ಅನೇ ದಿನ ತೋಡ್ಡು ಮೀಂದ ಬಟ್ಟೆ ಪಾಡ್ದು ಗೋರಿ ದಿವಾರ ಬಲ್ಲಿ ಒಂಜಿ 2 ದಿನ ಬರ್ಸೋಗಿ ದಿವಡ ಆಯ್ತಾ ವಾಂಟೆದ ಸೀಪೆ ಪೋಡು. ಅದಕ್ಕೆ ಬಾಳಿಕೆ ಜಾಸ್ತಿ.
ಅದೇ. ಮಂಚೆ ಬರೋಣ.
ಬೊಕ್ಕ ನಮ್ಮ ಒಂದು ಬಿಜಕ್ರ ಕುರ್ಕಿಲ್ ಮಲ್ಪತ್ತೆ ಬಿಜಕ್ರ ತುಂಬ ಇತ್ತೆ ಮತ್ತೆ ಸೀರೆ ಮತ್ತೆ ಕಟ್ಟ ತುಂಬ ಬೇರೆ ಬಿಜಕ್ರದ ಕುರ್ಕಿಲ್ ಮಲ್ತದ ನಮ್ಮ ಇರ ಕೊರ್ಪ. ಐಕ್ ನಮ್ಮ ಪೊಡಿ ಬೈ ತಲು ಬೈ ಮಾತ ಪಂಡ ಉಂಡತೆ ಅವೇನ್ ಟೈಟ್ ದಿಂಜ ದೀದ್ ಕಪ್ಪೆ ಮಾಡ್ದಿವು ಪನ್ನಗ ಉಲಾಯ್ ಮುಖ ಬೋಪುಜಿ ಅಂಚೆನೆ ರೌಂಡ್.
ಸೇಪ್ ಒರಿ.
ಸೇಪ್ ಒರಿ. ಬೊಕ್ಕ ಇರ್ ಪಂಡ ಏತಲ ದಿಂಜವು.
ಅದೇ. ಟೈಟ್.
ಐಟ್ಲ ಐಟ್ಲ ಮೋಜಿ ಐಟಮ್ ಮಲ್ಪರ ಕುರ್ಕಿ ಬಿಜಕ್ರ ಕುರ್ಕಿಲ್ಲ ಮಲ್ಲ ಬೊಕ್ಕ ಮಧ್ಯ ಸೈಜ್ ಬೊಕ್ಕ ಎಲ್ಲಿ ಸೈಜ್. ಕೆಲವು ಜನಕ್ಕಲು ಕೆಲವರು ತೆಗೆದು ಪಂಡಿ ದೆರ್ತು ತುಂಬ ಬರ್ಕೊಂಡು ಕೂಡ ಅಂಚ.
ಸಿಬ್ಲಾಪುರ ಮಲ್ಪರ.
ಸಿಬ್ಲ ಮಲ್ಪ ದೋಸೆ ಪಟ್ನ. ಬೊಕ್ಕ ದೇವಸ್ಥಾನಕ್ಕೆ ಒಂದು ತಾರದೆ ಪೇರು ಅರ್ಪಣ ಅವು ಇಂಚೆ ರೌಂಡ್ ಮತ್ತೆ ಬರ್ಕೊಂಡು.
ಪಂಡ ಬನಲ ಲೆಕ್ಕ ಬರ್ಪುಂಡು.
ತಾರೆ. ಬಣಲ ಲೆಕ್ಕ ಬರ್ಪುಂಡು. ಬಣಲ ಮಲ್ಲೆ ಬರ್ಪುಜು ಅಂತ ಎಲ್ಲಿ ಸೈಜ್ ಐಕ್ ಒಂಜಿ ಕೈ ಬರ್ತಾರೆ. ಪನ್ನಗ ದೇವಸ್ಥಾನ ಮತ್ತೆ ಜಾಸ್ತಿ ಉಪಯೋಗ. ಬೊಕ್ಕ ದೋಸೆ ಪಾಡ್ನ ಬೊಕ್ಕ ಒಂದು ಈ ಬೀಡಿ ಬೀಡಿ ಮಾತ ಕಟ್ಟುವೆರ್. ಬೀಡಿ ಸೂಪರ್ ಬೀಡಿ ಕಟ್ಟನಾಗ್ಲಿದ್ದ ಬೀಡಿ ಬಾಡ್ರ ಬೊಕ್ಕ ಹೀರೆ ಕಟ್ಟೆ ಬಾಡ್ರ ಅವು ಬೇತೆ ಐಟಮ್ ಅಂಚ.
ಅಂಚ.
ಬೊಕ್ಕ ಎಲ್ಲೇ ಸೈಜ್ ಒಂದು ಅಲ್ಪ.
ಏನು ನಡ್ತದೆ ಒಮ್ಮೆ.
ಒಂದು ಇದೆ ತೊಂಡಾಡಿ ಐತೆ.
ನಡ್ತದೆ ಒಮ್ಮೆ.
ನಡ್ತಂದು ನಡ್ತಂದು ಈ ಗಾಡಿ ಮತ್ತೆ ಗುರ್ತಾಗ್ಲಿ ಬರ್ತೀನಿ.
ಹಾ, ಆಯ್ತು.
ಬೊಕ್ಕ ಒಂದು ಒಂದು ಅಲ್ಪ ಏನೇ ಎಲ್ಲೇ ಸೈಜ್ ಗೂಡು ದೀಪದ ಲೆಕ್ಕ ಹೋಟೆಲ್.
ಹಾ ಹಾ ಹಾ.
ಹೌದು ಹೌದು.
ಒಂದು ತೇತು ಒಂಜಿ ಕುರ್ಕಿಲು.
ಒಂದು ಒಂದು ಪನ್ಯ ಒಂದು ಜೋಡಿಗೆ.
ಆಜಿ.
ಆಜಿ.
ಜೋಡಿಗೆ ಆಜಿ.
ರಡ್ಡೆ ಕಾಜಿ.
ನಾಲ್ಕು ಕುರ್ಕಿಲು ಉಂಟು.
ಹಾ, ನಾಲ್ಕು.
1200.
ಓ,
ಜೋಡಿ ಪಂಡ ರಡ್ಡು.
ರಡ್ಡು.
ಮೂಲ ಬಸ್ ಸ್ಟ್ಯಾಂಡ್ ಇದೆ ಇದಾಗ.
ಹಾ, ಸ್ವಲ್ಪ ನಿಪ್ಪ ಮೂಲ ಹತ್ರ ಅಲ್ಪ.
ಹಾ, ಮತ್ತೆ ಅಜಕರ್ ಸೈಡ್ ಬೋರ್ಡ್ ಅಂಡ್ ಮಲ್ಪ.
ಅಜಕ್ಕ ಸೈಡ್ ಬೋರ್ಡ್ ಒಳಗೆ ಮೂಲೆ ಮತ್ತು ಮಲ್ತಿತ್ತ.
ಮೂಲೆ ಬಸ್ ಸ್ಟ್ಯಾಂಡ್ ಉಂಟು.
ಅಂದೆ, ಅಲ್ಪ ಮಲ್ತಿತ್ತ. ಬೊಕ್ಕ ಇದ್ರ ಹೊರ ಮೂಲೆ ಮಲ್ಪ ಇದ್ರ ಇಲ್ಲ ರೈತಲ್ಲಿ ಬೂರಿತ್ತ ಇಲ್ಲಾಡಿ ಮಂತ ತಪ್ಪ.
ಮೂಲಂತ ಬೂರ್ ಜಾಸ್ತಿ ಉಂಟು ನನ್ನ.
ಹಾ, ನೆಟ್ ಬೂರುಂಟು.
ಪಾಡಿ ಅದು.
ನೆಟ್ ಸುತ್ತಲ ಪಾಡಿ ಇದೆ. ಪಕ್ಕ ನೆಟ್ ಒಂದು ಹೋಯ್ ಕಾಡೆ.
ಅಂದ.
ಹಾ.
ಕಾಡೆ.
ಕಾಡೆ ತಿಕ್ಕು.
ಅಂಚಿ ದರ್ಬುಜೆ ಕಾಡು ಮಾಂಜ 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 ಅಲ್ತ ಬರ್ಪ.
ಮಾಂಜೆ.
ತಿಕ್ಕದ ಸುಮಾರು ಸಲ ತಿಕ್ಕದ ನಾನು.
ಅಂದೆ ಆನಿಯರ ಎಂಕುಲು ಏನಿಗತ್ತನೆ ಎಂಕ್ ನೆಕ್ಕದ ಬೈದಿನತ್ತೆ ಎಂಕುಲು ಪೇಂಟೆ ಹೋಗ್ನ ಕಾಣೆ ರಿಕ್ಷಾ. ಓ ಮೂರು ಟರ್ನ್ ಆದ ದುಂಬನಗ ಓ ಆ ಸೈಡ್ ಇತ್ತು ಮೂರು ಅಂತ.
ಮೂಲೆ ರೋಡ್.
ರೋಡ್ ಸೈಡ್ ಮಿತ್ತಿ ಕೂಡ. ಅಂಚ ಅವು ಮಸ್ತ್ ಇತ್ತನ್ನ ದಾಲ ಮಸ್ತ್.
ಅದೇ.
ಒಂಟಿ ಪುಡತೆ ಒಂಟಿ ಬೊಕ್ಕ ಕಿನ್ನಿರ ಐಕ್ಲೊಂದು ಮೇಲ್ಗೆ ಬರ್ತ.
ಅದೇ.
ನಮ್ಮನ್ನ ಪುತ್ತಾರ.
ಶ್ರೀನಾಥ್.
ಒಂದು.
ಎಂಕಲ್ನ ಬೇಲೆ ಇಂಚಿನಿ.
ಅಲ್ಪ ಅಲ್ಪ ಬಸ್ ಸ್ಟ್ಯಾಂಡ್ ಅವಲ್ಲ ಮಲ್ತ ಅಂತ ಬೊಕ್ಕ ಅಲ್ಪ ಮಿತ್ರ ಆಗಲ್ಲ ಸಂಘದಾಗಲ್ಲ ನಂಗೆ ಆಟದ ಆಗಲ್ಲ ಸಂಘ ಒಂದುಂಟು ಕಾಲ್ ಐಟ್ಲ ಪಿದಾರಿ ಸೀಟ್ ಮಾತ ಪಾರ್ದಿತ್ತು ಅಂತ ಮತ್ತೊಂದು ಪತ್ತೆ ಪಂಡೆ ಮೂಲೆ ಮಲ್ಪುಲೆ ನಿಂಗೆ ತೊಂದರೆ ಐತಿ.
ಹಾ, ಬಸ್ ಸ್ಟ್ಯಾಂಡ್ ಹಿಡ್ದಲ್ಲ ಮಲ್ಪನಾಗ ದಾಲ ಏರ್ಲ ತೊಂದರೆ.
ಏರ್ಲ ಪಂಡ್ರೆ ಹೆಂಗ್ ಕ್ಲೀನ್ ಅಂತ ನಾನು.
ಅವ್ಲೇನಿ ಒಂಜಿ ಊರ ಮಲ್ತ ಮಾರ್ರೆ ಕ್ಲೀನ್ ಮಲ್ತದ ಮಲ್ತ ಅಟ್ಟು ಮನದನಿ ಪೋಪ ಒಂಜಿ ಆತು ನೀರು ಒಂಜಿ ಬಾಟ್ಲಿ ಬೊಕ್ಕ ಮಾಲ್ದ ಬಾಟ್ಲಿ ಪ್ಲಾಸ್ಟಿಕ್ ತೊಟ್ಟೆ.
ಪೂರ ಗಲೀಜು ಮಾಡ್ತೀನಿ.
ಕಗ್ಗಬಾರ್ದು ನೀವು.
ರಸ್ತೆ ಮಲ್ತ ರೋಡ್.
ಆಡ್ಬೇಕ ಆಗಲ್ಲ ಸಂಘದ ಆಟದಾಗಲ್ಲ ಸಂಘ ಉಂಟು ಸಂಘದ ಒಂದು ಆಯ್ತು ಮಾಡ್ಬೇಕು ಸುಮ್ಮನೆ ಅಂತ ಪಿದಾಯ್ತು.
ಅಲ್ಲ.
ಒಂದೊಂದು ಬಸ್ ಸ್ಟ್ಯಾಂಡ್ ಕ್ಲೀನ್ ಉಂಟು.
ಅದೇ.
ಆರು ಬತ್ತು ಬಂದಿರು ಈಗ ಮೂಲೆ ಮೂಲೆ ಮಲ್ಪುಲೆ ತೊಂದರೆ ಐತಿ ಕ್ಲೀನ್ ಮಾಡ್ತಾರೆ ಪಿದ ಒಂಜಿ ಕಡ್ಡಿ ಒಂದು ಬುಡ್ಪು ನೀವು.
ಅದೇ. ಓಲ್ ಮಲ್ಪುನ
ಕ್ಲೀನ್ ಮಾಡ್ತೀನಿ ಪಂಡ ಈ ಶಾಲೆ ಜೋಕುಲು ಅಕ್ಕುಲು ಮಕ್ಕಳು ಕುಲ್ಲು
ಅಂದ್ ಇಂಚ ತೂವರ ಪೋಂಡ ಬಸ್ ಸ್ಟ್ಯಾಂಡ್ ಬಾಕಿದ ತೂವರ ಪೋಂಡ ಎಂಚ ಉಂಡು?
ಸರಿ. ಹೋಗೋಣ.
ಹೋಗೋಣ.